O G special ಏನು sir?
Celebration for Pavan sir fans. So Pavan Kalyan sir fans ಎಲ್ಲರಿಗೂ ಒಂದು ಹಬ್ಬದ ವಾತಾವರಣ ಅಂತ ಹೇಳ್ಬೋದು, ಅದೇ ಸ್ಪೆಷಲ್.
ಸೊ ನಿಮ್ಮ ಒಂದು ಆ ಒಂದು ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಾದ್ರೆ ಆ ಸಿನಿಮಾದಲ್ಲಿ.
ಕ್ಯಾರೆಕ್ಟರ್ ಬಗ್ಗೆ ತೆರೆ ಮೇಲೆ ನೋಡಿದ್ರೇ ಒಂದು ಕ್ಯೂರಿಯಾಸಿಟಿ ಅಂತ ಅನಿಸುತ್ತೆ. ಸೊ ಜಾಸ್ತಿ ನಾನು ಹೇಳೋಕ್ಕೋಗಲ್ಲ. ಬಟ್ ಎಕ್ಸ್ಪೀರಿಯನ್ಸ್ ವೈಸ್ ಹೇಳಬೇಕು ಅಂದರೆ one of the the best experiences ಅಂತ ಹೇಳ್ಬೋದು. ಆ್ಯಂಡ್ ತುಂಬ ದಿನಗಳ ಕಾಲ ಒಂದು ನೆನಪಲ್ಲಿ ಉಳಿಯುವಂಥ ಒಂದು ಎಕ್ಸ್ಪೀರಿಯನ್ಸ್ ಓ ಜಿ ಅಂತ ಹೇಳ್ಬೋದು.
ಸರ್, ಓ ಜಿ ಅಂತಂದರೆ ಆ್ಯಕ್ಚುಲಿ ಅಂದರೆ it's like full form ಒಂದು ಒರಿಜಿನಲ್ ಗ್ಯಾಂಗ್ಸ್ಟರ್ ಅಂತ ಒಂದಷ್ಟು ಹೇಳ್ತಾರೆ. ಸೊ ಇದು ಏನು ಸರ್ ಇದು?
ಕರೆಕ್ಟ್, ಒರಿಜಿನಲ್ ಗ್ಯಾಂಗ್ಸ್ಟರ್ ಅಂತಲೂ ಹೇಳ್ತಾರೆ. ಬಟ್ ಇಲ್ಲಿ ಅವರ ಒಂದು ಹೆಸರು ಬಂದದ್ದು ಓಜಸ್ ಗಂಭೀರ ಅಂತ. ಅದು ಟ್ರೈಲರ್ ಕೂಡ ರಿಲೀಸ್ ಮಾಡಿದ್ದಾರೆ. So O G is Ojas Gambhira, ಒಂದು ಮಾಸ್ಟರ್ ನೇಮ್ ಅದು. ಜಪಾನಲ್ಲಿ ಒಂದು ಮಾರ್ಷಲ್ ಆರ್ಟ್ ಇದೆ, ಕುಂಫು ಆಗಲಿ ಮಾರ್ಷಲ್ ಆರ್ಟ್ಸ್ ಎಲ್ಲ ಆಗಲಿ. ಸೊ ಅದರಲ್ಲಿ ಮಾಸ್ಟರ್ಸ್ ನೇಮ್ ಬಂದು ಓಜಸ್ ಗಂಭೀರ
ನೋಡಿದ್ರೆ ಇಮ್ರಾನ್ ಹಾಶ್ಮಿ ಇದ್ದಾರೆ. ಸೊ ಅವರ ಮತ್ತೆ ನಿಮ್ಮ ಒಂದು ಕಾಂಬಿನೇಷನ್ ಸೀನ್ಸ್ ಏನಾದರೂ ಇದೆಯಾ?
ಇದೆ.
ಸೊ ಅವರ ನಿಮ್ಮ ಒಂದು ಸೀನ್ಸ್ ಕಾಂಬಿನೇಷನ್ಸ್ ಅಲ್ಲಿ ಎಷ್ಟು ಏನು ಫೈಟ್ ಇದೆಯಾ ಅಥವಾ ಏನು
<laughs> ಇಲ್ಲ, ಅದೆಲ್ಲ ನೀವು ಆನ್ ಸ್ಕ್ರೀನ್ ನೋಡಬೇಕು ಅಂತ ಕ್ಯೂರಿಯಸ್ ಆಗಿರುತ್ತೆ. ಬಟ್ ಚೆನ್ನಾಗಿತ್ತು, ಅವ್ರ ಜೊತೆನೂ ಒಂದು ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಸಾಕಷ್ಟು ಸೀನ್ಸ್ ಅವ್ರ ಜೊತೆನೂ ಒಂದು ಟ್ರಾವೆಲ್ ಆಗುತ್ತೆ. ನೋಡಿ, ತೆರೆ ಮೇಲೆ ನೋಡಿ ಗೊತ್ತಾಗುತ್ತೆ. ಸೊ ಇದರಲ್ಲೂ ಕೂಡ ಒಂದು ನೈಂಟೀಸ್ ಲುಕ್, ನೈಂಟೀಸಲ್ಲಿ ಮುಂಬೈಯಲ್ಲಿ ಆದಂಥ ಒಂದು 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 ಸಿನಾರಿಯೋನ ಇಟ್ಕೊಂಡು ಅದನ್ನು ಬಿಲ್ಡ್ ಮಾಡ್ತಾ ಹೋಗಿದ್ದಾರೆ. ಸೊ ಅದ್ರ ಸುತ್ತ ನಡೆಯುವಂಥ ಒಂದು ಕತೆ, ರೆಟ್ರೋ ಲುಕ್ ಅಂತ ಹೇಳ್ಬೋದು. ನನಗೂ ಒಂದು ಫಸ್ಟ್ ಟೈಮ್ ಆ್ಯಂಡ್ ಎವ್ರಿ ಕ್ಯಾರೆಕ್ಟರ್ಸ್ಗೂ ಒಂಥರ ಬೇರೆ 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 ಕಾಸ್ಟ್ಯೂಮಲ್ಲಾಗಲಿ ಅಥವಾ ಗೆಟಪ್ಸಲ್ಲಾಗಲಿ it was very specific. Director Sujith ಅವರು ಸಾಹೋ ಸಿನಿಮಾ ಮಾಡಿದರು ಹಿಂದೆ. ಸೊ ಅದನ್ನೆಲ್ಲ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದರು. ಸೊ ಒಂದು ಇವಾಗ ನಂದು ಎಸ್ಪೆಷಲಿ ಬಂತು ಅಂದರೆ ಒಂಥರ ಬೋಲ್ಡ್ ಕಲರ್ಸ್ ಹಾಕೊತಾನೆ ಅವನು ಅಂತ, ಇನ್ನೊಬ್ರಿಗಾದರೆ ವೆರಿ ಪ್ಲೇನ್ ಕಲರ್ಸ್ ಹಾಕೊತಾನೆ, ಇನ್ನೊಬ್ರಿಗಾದರೆ ಓನ್ಲಿ ಬ್ಲ್ಯಾಕಲ್ಲಿ ಇರ್ತಾರೆ. ಆ ಥರ ಎವ್ರಿ ಕ್ಯಾರೆಕ್ಟರ್ಸ್ಗೆ ಒಂದೊಂದು ಡಿಸೈನ್ ಮಾಡಿದರು ಕ್ಯಾರೆಕ್ಟರ್ಸ್, ಒಂದು ಕಾಸ್ಟ್ಯೂಮ್ಸ್ ಆಗಲಿ ಅಥವಾ ಲುಕ್ ಆಗಲಿ. ಸೊ ನಂದರಲ್ಲಿ ಒಂಥರ ಚೆನ್ನಾಗಿತ್ತು ಅದೊಂಥರ ಎಕ್ಸ್ಪೀರಿಯನ್ಸ್.
ಕ್ಯಾಮಿಯೋ ಥರ ಇದೆಯಾ ಅಥವಾ ಲೈಕ್ how come ಯಾವ ಥರ ಸೀನ್ಸ್ ಮೇನ್?
ಇಲ್ಲ, it's not a cameo, it's a full fledged character.
Okay,
ಫಸ್ಟಿಂದ ಲಾಸ್ಟ್ವರೆಗೂ ಇರುವಂಥ ಒಂದು ಫುಲ್ ಫ್ಲೆಜ್ ಕ್ಯಾರೆಕ್ಟರ್ನೇ, ಕ್ಯಾಮಿಯೋ ಅಲ್ಲ ಇದು.
ಸೊ ಏನೋ ಒಂದು special moments O G cinema ಮುಖಾಂತರ?
ಅಫ್ಕೋರ್ಸ್ ಪವನ್ ಸರ್ನ ನೋಡಿದ್ದೆ ಒಂದು ಸ್ಪೆಷಲ್ ಮೂಮೆಂಟ್. Because ಫಸ್ಟೆಲ್ಲ ಆದಷ್ಟು ಒಂದು ಆ್ಯಕ್ಚುಲಿ ತುಂಬ ವರ್ಷದಿಂದನೇ ಇದು ಸ್ಟಾರ್ಟ್ ಆಯಿತು. ಸೊ ಫಸ್ಟೆಲ್ಲ ನಮ್ಮ ಪೋರ್ಷನ್ಸ್ನ ಸ್ಟಾರ್ಟ್ ಶೂಟ್ ಮಾಡ್ತಾ ಬಂದರು. Then sir was busy with political commitments. ಆ ಟೈಮಲ್ಲಿ ಗ್ಯಾಪ್ ಕೂಡ ಆಯಿತು. ಅದಾದಮೇಲೆ ತಿರ್ಗಾ ಈ ವರ್ಷ almost month of March April ಅನಿಸುತ್ತೆ, ತಿರ್ಗಾ ಅವ್ರು ಡೇಟ್ ಕೊಟ್ಟರು. ಡೇಟ್ ಬಂದಾಗ ಅವ್ರ ಪೋರ್ಷನ್ಸ್ ಎಲ್ಲ ಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಆವಾಗ ಅವರು ಬಂದು ಫಸ್ಟ್ ಡೇ ಅವ್ರನ್ನ ನೋಡಿದಾಗ it was a wow moment.
ಅಫ್ಕೋರ್ಸ್ ಇಲ್ಲಿವರೆಗೂ ಅವ್ರನ್ನ ಅವರ ಸಿನಿಮಾದಲ್ಲಾಗಲಿ ಅಥವಾ ಒಂದು ರಾಜಕೀಯಲ್ಲಿ ಅವರ ಒಂದು ಗ್ರಾಫ್ ನೋಡ್ತಾ ಬಂದಿದ್ವಿ. It's a very inspiring story. ನನಗೆ ಪರ್ಸ್ನಲಿ ಒಂದು ವೆರಿ ಇನ್ಸ್ಪೈರಿಂಗ್ ಸ್ಟೋರಿ. ಅವರು ಡೌನ್ಫಾಲ್ ಆಗಿ ಮತ್ತೆ ಎದ್ದು ಹಂಡ್ರೆಡ್ ಪರ್ಸೆಂಟ್ ವೋಟ್ ಗೆದ್ದು, ವೆರಿ ವೆರಿ ಇನ್ಸ್ಪೈರಿಂಗ್ ಸ್ಟೋರಿ. ಒಂದು ಅವ್ರ ಪರ್ಸ್ನಾಲಿಟಿನೇ, ಆನ್ ಸ್ಕ್ರೀನ್ ಪರ್ಸ್ನಾಲಿಟಿ ಒಂಥರ ತುಂಬ ಚೆನ್ನಾಗಿದೆ. ಬಟ್ ಆಫ್ ಸ್ಕ್ರೀನ್ ನೋಡಿದಾಗ ಒಂಥರ ಡಬಲ್ ಇನ್ಸ್ಪಿರೇಷನ್ ಆಯಿತು ಅಂತ ಹೇಳ್ಬೋದು. Because ಅವ್ರಿಗೆ ಸಿನಿಮಾ ಬಗ್ಗೆ ಇರುವಂಥ ಒಂದು ಬದ್ಧತೆ, ಶ್ರದ್ಧೆ, ಡಿಸಿಪ್ಲಿನ್, ಅವರು ರಾಜಕೀಯನ ಸಿನಿಮಾ ಸೆಟ್ ಆಚೆ ಇಟ್ಟು ಸಿನಿಮಾ ಸೆಟ್ ಒಳಗಡೆ ಬಂದಾಗ ಸಿನಿಮಾ ತೋರಿಸ್ತಾ ಇದ್ದಂಥ ಪ್ರೀತಿ, ಅವ್ರನ್ನ ಕಲಿಯೋದು ಸಾಕಷ್ಟಿದೆ. ವೆರಿ ಇನ್ಸ್ಪೈರ್ ನಿಜವಾಗಿ.
Sir, O G cinema ಒಪ್ಕೊಳ್ಳೋಕ್ಕೆ ಏನು ಸರ್ ಮೇನ್ ರೀಸನ್?
ಕತೆ, ಅದ್ರ ಕಂಟೆಂಟ್ ಇಷ್ಟ ಆಯಿತು. ಆಮೇಲೆ ಹಾಗೆ ಅವ್ರು ಹೇಳಿದಾಗ ನನ್ನ ಪಾತ್ರ ಕೂಡ ಇಷ್ಟ ಆಯಿತು. ಪ್ಲಸ್ ಅದ್ರ ಜೊತೆಗೆ ಸುಜಿತ್ ಸರ್ ಅಂತಲೇ ಹೇಳ್ಬೋದು. Because Saaho ಮಾಡಿದ್ದು ಆ್ಯಂಡ್ ಆ ಪಿಕ್ಚರಲ್ಲಿ ತುಂಬ ಎಷ್ಟು ಅವರು ಟೆಕ್ನಿಕಲಿ ಬ್ರಿಲಿಯಂಟ್ ಇದೆ ಅಂತ ಎಲ್ರಿಗೂ ಗೊತ್ತಿತ್ತು. ಹಾಗೆ ನನಗೇನು ಅಂತಂದರೆ, ನಾನು ಸಿನಿಮಾ ಮಾಡ್ಬೇಕಾದ್ರೆ ನನಗೆ ನನ್ನ ಪಾತ್ರದ ಜೊತೆಗೆ ಆ ಒಂದು ತಂಡ ಇದ್ದಾಗ, ಟೆಕ್ನಿಕಲ್ ಕ್ರೂ ಇದ್ದಾಗ, ಡೈರೆಕ್ಟ್ ಆಗಲಿ ಮತ್ತು ಇನ್ನೊಬ್ಬರು ಕ್ಯಾಮ್ರಾಮನ್ ಆಗಲಿ, ಟೆಕ್ನಿಷಿಯನ್ಸ್ ಆಗಲಿ, ನಾನು ಏನು ಕಲಿಬೋದು ಅಂತ ನಾನು ಯೋಚನೆ ಮಾಡ್ತೀನಿ ಫಸ್ಟು. ಸೊ ಅಂಥದ್ರಲ್ಲಿ ಈ ಒಂದು ದೊಡ್ಡ ಲಾರ್ಜ್ ಸ್ಕೇಲ್ ಆಗ್ತಾ ಇದ್ದಂಥ ಸಿನಿಮಾ ಆ್ಯಂಡ್ ಸುಜಿತ್ ಸರ್ ಆಗಲಿ, ಆಮೇಲೆ cameraman Ravi K Chandran sir ಆಗಲಿ, ಇವರೆಲ್ಲ ಒಂದು ಎಲ್ಲ ದಿಗ್ಗಜರು ಒಂಥರ. ಸೊ ಇಂದ ಕಲಿಯೋದು ಸಾಕಷ್ಟು ಇರುತ್ತೆ ಅಂತ ಅನಿಸ್ತು. ಸೊ ಅದು ಒಂದು ಕಾರಣ ಅಂತ ಹೇಳ್ಬೋದು.
ಸರ್, ಈ ಸಿನಿಮಾದ ಒಂದು ಪ್ರೊಡಕ್ಷನ್ ಹೌಸ್ ಬಗ್ಗೆ ಏನನ್ನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ರಿಗೂ ಗೊತ್ತಿರೋ ಹಾಗೆ it's a one of the biggest productions house in the country ಅಂತಲೇ ಹೇಳ್ಬೋದು. Because ಅವರು previous cinema was R R R, ಅದರಿಂದ ಭರತನೇ ನೀನು, ಹೀಗೆ ಸಾಕಷ್ಟು ಸಿನಿಮಾಗಳು ದೊಡ್ಡ ದೊಡ್ಡ ಹಿಟ್ ಕೊಟ್ಟಂಥ ಒಂದು ಪ್ರೊಡಕ್ಷನ್ ಹೌಸ್. ಆಮೇಲೆ ಅವರು ಒಂದು ಆರ್ಟಿಸ್ಟ್ಗಳ ಹತ್ರ ನಡ್ಕೊಳ್ಳೋಂಥ ರೀತಿ, ಅವರ ಹಾಸ್ಪಿಟಾಲಿಟಿ, ಅವರ ರೆಸ್ಪೆಕ್ಟ್ ತುಂಬ ಚೆನ್ನಾಗಿತ್ತು. ಅದಕ್ಕೆ ನಾನು ಹೇಳಿದ್ದು ಆವಾಗಲೇ ಮೊದಲೇ ಹೇಳಿದಾಗ, ಇದೆಲ್ಲ ಸೇರಿಸಿನೇ ಒಂದು ತುಂಬಷ್ಟು ದಿನ ಈ ಒಂದು ಎಕ್ಸ್ಪೀರಿಯನ್ಸ್ ನೆನಪಲ್ಲಿ ಉಳ್ಕೊಳ್ಳುತ್ತೆ ಅಂತ ಹೇಳಿದ್ದು ನಾನು.